ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣನ ಬಗ್ಗೆ ನಿಮಗೆ ಗೊತ್ತಿಲ್ಲದಂತಹ ಸಂಗತಿಗಳು ಹಾಗೆ ಶ್ರೀಕೃಷ್ಣನ ಬಗ್ಗೆ ನೀವು ತಿಳ್ಕೊಳ್ಳೇಬೇಕಾದಂತಹ ಕೆಲವೊಂದಷ್ಟು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ಯಾರೆಲ್ಲ ಕೃಷ್ಣನ ಭಕ್ತರಿದ್ದೀರೋ ಅವರು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ krishna ಒಂದೇ ಜಗದ್ಗುರು ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, krishna ಕೇವಲ ಮಹಾನ್ ಪರಾಕ್ರಮಿ ಮಾತ್ರನಲ್ಲ, ಈತ ಸಕಲ ಕಲೆಯನ್ನು ತನ್ನೊಂದಿಗೆ ಕರಗತ ಮಾಡಿಕೊಂಡವನು. ಶ್ರೀಕೃಷ್ಣನ ಬಗ್ಗೆ ತಿಳಿದುಕೊಳ್ಳಲು ಹೋದರೆ ಅದಕ್ಕೆ ಅಂತ್ಯವೇ ಇರಲ್ಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ನೀವು ಶ್ರೀಕೃಷ್ಣನ ಬಗ್ಗೆ ತಿಳ್ಕೊಬೇಕಾಗಿರುವಂತಹ ವಿಷಯಗಳು ಯಾವ್ದ್ಯಾವುದು ಅಂತ ಅಂದರೆ, ಶ್ರೀಕೃಷ್ಣನ ಜನ್ಮ, ಹಾಗೆ ಶ್ರೀಕೃಷ್ಣನು ಯಾವ ಅವತಾರವನ್ನು ಎತ್ತಿದ್ದಾರೆ, ಹಾಗೂ ಕೃಷ್ಣನಿಗೆ ಯಾಕೆ krishna ಅಂತ ಹೆಸರು ಹಾಕಿದ್ರು, ಅಂದರೆ ಹೆಸರು ಬಂತು ಅನ್ನೋದನ್ನು ನೋಡೋಣ. ಶ್ರೀಕೃಷ್ಣನನ್ನು ಭಗವಾನ್ ವಿಷ್ಣುವಿನ ಅವತಾರವೆಂದು ಹೇಳಲಾಗುತ್ತದೆ. ಹೌದು ಸ್ನೇಹಿತರೆ, ಭಗವಾನ್ ವಿಷ್ಣುವಿನ ಅವತಾರ shreekrishna ಅಂತಲೇ ಹೇಳ್ಬೋದು. ಕೃಷ್ಣನು ಗುರು ಶಿಷ್ಯ ಮತ್ತು krishna ಸ್ನೇಹಿತ, ದೇವರು ಮತ್ತು ರಾಜನೀತಿಜ್ಞ ಅಂತಲೇ ಹೇಳ್ಬೋದು. krishna ಧರ್ಮ ಮತ್ತು ತತ್ವಶಾಸ್ತ್ರಜ್ಞನಾಗಿರ್ತಾರೆ. shreekrishna ತನ್ನ ಇಡೀ ಜೀವನದಲ್ಲಿ ಜನರಿಗೆ ಕೇವಲ ಜ್ಞಾನವನ್ನು ನೀಡಿದ್ದಾನೆ. ಅದು ಕಾಲಕ್ಷೇಪಗಳ ಮೂಲಕವಾಗಲಿ ಅಥವಾ ಗೀತಾ ಮೂಲಕವಾಗಲಿ ಅಂತನಾದರೂ ಹೇಳ್ಬೋದು. krishna ಜನ್ಮಾಷ್ಟಮಿಯ ಶುಭ ಸಂದರ್ಭದಲ್ಲಿ ಶ್ರೀಕೃಷ್ಣನಿಗೆ ಸಂಬಂಧಿಸಿದ ಇಂತಹ ಸಂಗತಿಗಳ ಬಗ್ಗೆ ಏನಾದರೂ ನೀವು ತಿಳ್ಕೊತಾ ಹೋದರೆ ನಿಮ್ಮ ಜೀವನದಲ್ಲೂ ಅಳವಡಿಕೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೃಷ್ಣನ ಆಯುಧ ಯಾವುದಪ್ಪ ಅಂತಂದರೆ, ಕೃಷ್ಣನ ಖಡ್ಗನಂದಕನು ಗುಲಾಬಿ ಬಣ್ಣದಲ್ಲಿದ್ದ ಶಂಖಶಿಪ್ಪಿನ 5ನೇ ಜನ್ಮವಾಗಿತ್ತು. ಮತ್ತೊಂದೆಡೆ ಕೌಮೋದಕಿಯು ಕೃಷ್ಣನ ಗದೆಯ ಹೆಸರು ಮತ್ತು ಬಿಲ್ಲಿಗೆ ಸಾರಂಗ ಎಂದು ಹೆಸರಿಡಲಾಯಿತು. ಈತನ ಕೈಯಲ್ಲಿ ಸುದರ್ಶನ ಚಕ್ರವು ಏಕಕಾಲದಲ್ಲಿ ಲೌಕಿಕ ದಿವ್ಯಾಸ್ತ್ರ ಮತ್ತು ದೇವಾಸ್ತ್ರ ಎಂಬ ಮೂರು ಪದ ರೂಪಗಳಲ್ಲಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಕೇವಲ 2 ಆಯುಧಗಳು ಮಾತ್ರ ಅದಕ್ಕೆ ಸಮನಾಗಬಹುದು. ಮೊದಲನೆಯದು ಪಾಶುಪತಾಸ್ತ್ರ ಮತ್ತು ಎರಡನೆಯದು ಪ್ರಸ್ವಪ ಅಸ್ತ್ರ ಅಂತ. ಹಾಗೆ ಕೃಷ್ಣನ ಮೈ ಬಣ್ಣ ಏನು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕೃಷ್ಣನ ಮೈ ಬಣ್ಣ, ಶ್ರೀಕೃಷ್ಣನ ಚರ್ಮದ ಬಣ್ಣವು ಆಕಾಶ ನೀಲಿಯಾಗಿತ್ತು ಮತ್ತು ಅವನ ದೇಹದಿಂದ ಬಲವಾದ ವಾಸನೆ ಹೊರಹೊಮ್ಮುತ್ತಿತ್ತು. ಕಂಸನನ್ನು ಕೊಂದ ನಂತರ ಶ್ರೀಕೃಷ್ಣನು ತಾಯಿ ದೇವಕಿಯ ಕೋರಿಕೆಯ ಮೇರೆಗೆ ಉಳಿದ 6 ಸಹೋದರರನ್ನ ತಾಯಿ ದೇವಕಿಗೆ ಪರಿಚಯಿಸ್ತಾರೆ. ಅಂದರೆ ಕಂಸನಿಂದ ಕೊಲ್ಲಲ್ಪಟ್ಟ ಒಂದು 6 ಜನ ಸಹೋದರರನ್ನು ತಾಯಿ ದೇವಕಿಗೆ ಪರಿಚಯ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದರ ನಂತರ ಅವನು ಆ ಸಹೋದರರಿಗೆ ಮುಕ್ತಿಯನ್ನು ಕೂಡ ನೀಡ್ತಾನೆ. ಅರ್ಜುನನಲ್ಲದೆ ಹನುಮಂತ ಮತ್ತು ಸಂಜಯ ಕೂಡ ಕೃಷ್ಣನಿಂದ ಗೀತೆಯನ್ನು ಕೇಳಿರ್ತಾರೆ. ಹಾಗೆ ಕೃಷ್ಣನ ಮರಣ ಹೇಗಪ್ಪ ಆಯಿತು ಅಂತಂದರೆ, krishna 125 ವರ್ಷ ಬದುಕಿದ್ದ ಎಂದು ಹೇಳಲಾಗುತ್ತದೆ. ಅವನ ಅವತಾರದ ಕೊನೆಯಲ್ಲಿ ಅವನನ್ನು ಬಾಣದಿಂದ ಹೊಡೆಯಲಾಯಿತು. ತನ್ನ ಹಿಂದಿನ ಜನ್ಮದಲ್ಲಿ ಆ ಬೇಟೆಗಾರನು ರಾಜಬಲಿ ಎನ್ನುವ ನಂಬಿಕೆ ಇದೆ ಅಂತಲೇ ಹೇಳ್ಬೋದು. ಅವನನ್ನು ರಾಮರಹಸ್ಯವಾಗಿ ಕೊಂದಿರ್ತಾರೆ. ದ್ವಾಪರಯುಗದಲ್ಲಿ ಕೃಷ್ಣನು ಮರದ ಮೇಲೆ ಕುಳಿತಿದ್ದಾಗ ಬೇಟೆಗಾರ ಅವನ ಪಾದಕ್ಕೆ ಬಾಣವನ್ನು ಹೊಡೆಯುತ್ತಾನೆ. ಇದರಿಂದ ಕೃಷ್ಣನು ಮರಣವನ್ನು ಅಪ್ಪುತ್ತಾನೆ. krishna ಮರಣ ಹೊಂದುವ ಸಂದರ್ಭದಲ್ಲಿ ಆತನ ಕೂದಲು ಬೆಳ್ಳಗೆ ಆಗಿರಲಿಲ್ಲ ಮತ್ತು ಚರ್ಮವು ವಯಸ್ಸಾದವರಂತೆ ಸುಕ್ಕು ಕೂಡ ಕಟ್ಟಿರಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಕೃಷ್ಣನ ಸೇನೆ ಹೇಗಿತ್ತಪ್ಪ ಅಂತಂದರೆ, ಭಗವಾನ್ ಶ್ರೀಕೃಷ್ಣನು 17ನೇ ವಯಸ್ಸಿನಲ್ಲಿ ಬ್ರಜನ್ನು ತೊರೆದನು ಮತ್ತು ರಾಧಾರಾಣಿಯನ್ನು ಒಮ್ಮೆ ಮಾತ್ರ ಭೇಟಿಯಾಗಿರ್ತಾರೆ. ಅದೇ ಸಮಯದಲ್ಲಿ ಕೃಷ್ಣನು ಕಳೆದ ವರ್ಷಗಳನ್ನು ಹೊರತುಪಡಿಸಿ ದ್ವಾರಕಾದಲ್ಲಿ 6 ತಿಂಗಳುಗಳಿಗಿಂತ ಹೆಚ್ಚು ಕಾಲ ಉಳಿಯಲಿಲ್ಲ. krishna ಕಲರಿಪಟ್ಟುವಿನ ಮೊದಲ ಆಚಾರ್ಯ ಎಂಬುದನ್ನು ನಂಬಿಕೆಯನ್ನು ಮಾಡ್ಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಕೃಷ್ಣನ ನಾರಾಯಣಿ ಸೈನ್ಯವು ಭಾರತದ ಅತ್ಯಂತ ಉಗ್ರ ಸೈನ್ಯವಾಗಿರುತ್ತೆ. ಹಾಗೆ ಶ್ರೀಕೃಷ್ಣನ ಯುದ್ಧ ನೋಡೋದಾದರೆ, ಪ್ರಪಂಚದ ಮೊದಲ ಪದಗಳ ಯುದ್ಧವನ್ನು ಮೊದಲು ಮಾಡಿದವನು shreekrishna. ಹಾಗೆ ಶ್ರೀಕೃಷ್ಣನ ಅತ್ಯಂತ ಭಯಾನಕ ದ್ವಂದ್ವ ಯುದ್ಧವನ್ನು ಅರ್ಜುನನೊಂದೇ ಆಗ್ತಾ ಇತ್ತು. ಇದರಲ್ಲಿ ಇಬ್ಬರು ಸುದರ್ಶನ ಮತ್ತು ಪಾಶುಪತಾಸ್ತ್ರವನ್ನು ತೆಗೆದಿದ್ದರು. ಶ್ರೀಕೃಷ್ಣನು 2 ನಗರಗಳನ್ನು ಸ್ಥಾಪಿಸಿದನು. ಮೊದಲನೆಯದು ದ್ವಾರಕ ಮತ್ತು ಎರಡನೆಯದು ಪಾಂಡವ ಪುತ್ರರ ಇಂದ್ರಪ್ರಸ್ಥ ಅನ್ನುವ ಒಂದು ನಗರಗಳನ್ನು ಸ್ಥಾಪಿಸಿರ್ತಾರೆ. ಹಾಗೆ ಶ್ರೀಕೃಷ್ಣನ ಕೌಶಲ್ಯ ನೋಡೋದಾದರೆ, ಶ್ರೀಕೃಷ್ಣನು 64 ಕಲೆಗಳಲ್ಲಿ ಪ್ರವೀಣನಾಗಿರ್ತಾರೆ. ಅದನ್ನು ಅವನು ಗುರು ಸಂದೀಪನಿಂದ ಕಲಿಯುತ್ತಾರೆ. ಅಲ್ಲದೆ ಅವನಿಗೆ 16,108 ಪತ್ನಿಯರಿದ್ದರು ಮತ್ತು ಅವರಿಂದ ಕೃಷ್ಣನಿಗೆ 1,61,080 ಗಂಡು ಮಕ್ಕಳಿದ್ದರು ಮತ್ತು ಆ ಎಲ್ಲ ಗಂಡು ಮಕ್ಕಳಿಗೂ 10 10 ಗಂಡು ಮಕ್ಕಳು ಮತ್ತು ಒಬ್ಬಳು ಹೆಣ್ಣು ಮಗಳಿದ್ದಳು. ಈ ಕಾರಣದಿಂದಾಗಿ ಕೃಷ್ಣನು ವಿಶ್ವದ ಅತಿ ದೊಡ್ಡ ಕುಟುಂಬದ ಮುಖ್ಯಸ್ಥನಾಗಿದ್ದನು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಬಂದ್ಬಿಟ್ಟು ಶ್ರೀಕೃಷ್ಣನು ಯಾವ ಹೆಸರಿನಿಂದ ಪರಿಚಯಿಸಲ್ಪಟ್ಟಿದ್ದು ಅಂದರೆ, ವಿಷ್ಣುವಿನ ಅವತಾರವಾಗಿದ್ದರಿಂದ ಕೃಷ್ಣನ ಮೈ ಬಣ್ಣ ಕಪ್ಪಾಗಿರೋದ್ರಿಂದ ಕೃಷ್ಣನಿಗೆ krishna ಎಂಬ ಹೆಸರು ಕೂಡ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ನೇಹಿತರೆ, ಕೃಷ್ಣನನ್ನು ಪೂಜಿಸ್ತಾ ಇರೋರಿಗೆ ಭಗವಾನ್ shreekrishna ಒಲಿದೇ ಒಲಿಯುತ್ತಾನೆ. ಹಾಗೆ ಅವರ ಕಷ್ಟನೆಲ್ಲ ನಿವಾರಣೆ ಮಾಡ್ತಾರೆ. ಶ್ರೀಕೃಷ್ಣನನ್ನು ನಂಬಿ ಬಂದವರಿಗೆ, ಶ್ರೀಕೃಷ್ಣನನ್ನು ಪೂಜಿಸಿದವರಿಗೆ ನಿಜವಾಗಲೂ krishna ಒಳ್ಳೆಯದನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.